ಬರ್ತವೆ, ಅದರಿಂದ ಅಲರ್ಜಿ ಆಗೋ
ಜಾಗ ಮಾತ್ರ ಸೈಗಾಗೈತಲ್ಲ ಗಣೇಶ. ಇವನ ಹೆಸರು ಪಾಂಡು. ಇವನೊಬ್ಬ ದೊಡ್ಡ ಟ್ರೆಕ್ ಮಾಡಕ್ ಮಾತ್ರ ತುಂಬಾ ಒಳ್ಳೆ ಜಾಗ. ನಮಸ್ತೆ ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ NCCಲಿ trekking ಹೋಗ್ತಾ ಇದ್ದೀವಿ. ಯಾವ ಥರ ಇರುತ್ತೆ ಏನು ಎತ್ತ ಅಂತ ಈ vlog ತುಂಬ ಚೆನ್ನಾಗಿರುತ್ತೆ ನೋಡಿ.
ನೋಡಿ, ಇದು ಪ್ರತಿ ಭಾನುವಾರ ನಡೆಯುವಂತಹ ಸಂತೆ ಯೂನಿವರ್ಸಿಟಿ ರೋಡಲ್ಲಿ. ಇದೇ ನೋಡಿ ramdevarabetta ಯಾವ ತರ ಮಂಜನ ತುಂಬಿಕೊಂಡಿದೆ. ಈ ಕಡೆ ಸಿದ್ಧಗಂಗಾ ಬೆಟ್ಟ. ಈ ಬೆಟ್ಟಕ್ಕೆ ಚಾರಣ ಹೋಗ್ಬೇಕು ಅಂತಂದ್ರೆ ಸಿದ್ಧಗಂಗಾ ಮಠ ಹತ್ರವಾಗಿರುತ್ತೆ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಬರ್ತವೆ, ಅದರಿಂದ ಅಲರ್ಜಿ ಆಗೋ ಅಸ್ತಮಾ, ಕೋಲ್ಡ್ ಯಾರು ಇಲ್ವಾ?
ಈಗ ಸಮಯ 8 ಆಗಿದೆ. ಆದ್ರಿಂದ ತಿಂಡಿ ತಿನ್ನೋಕೋಸ್ಕರ ಒಳಗಡೆ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿ ಧಾನ್ಯ ಶೇಖರಣೆ. ಬೆಳಗ್ಗಿನ ಉಪಹಾರವನ್ನು ಮಠದಲ್ಲಿ ತಿನ್ಕೊಂಡ್ಬಿಟ್ಟು ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿಂದ ನಮ್ಮ ಚಾರಣ ಶುರುವಾಯಿತು. ನೋಡಿ, ನೀವು ನೋಡ್ತಾ ಇರೋದು ಗೋಶಾಲೆ. ಇಲ್ಲಿದ್ದ ಹೋದ್ರೆ ಹತ್ರ ಆಗುತ್ತೆ, ಹತ್ತಕ್ಕೂ ತುಂಬಾ ಈಸಿಯಾಗಿದೆ. ನನ್ನ ಪ್ರಕಾರ ಇಲ್ಲೇ ಹತ್ತಕ್ಕೆ ಚೆನ್ನಾಗಿರುವಂತದ್ದು.
ಹಾ ಸ್ನೇಹಿತರೆ, ಈಗ ಕೊನೆಗೂ ಬೆಟ್ಟದ ಹತ್ರ ಬಂದಿದ್ದೀವಿ ನೋಡಿ.
ಎರಡು ಸ್ಕೂಟಿಗಳನ್ನ ಇಲ್ಲೇ ನಿಲ್ಸ್ಬಿಟ್ಟು ಚಾರಣವನ್ನ ಯಾರು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಇಷ್ಟೇ ಜಾಗ ಇರೋದು. ಈ ಸಂದಿಲಿ ತೂರ್ಕೊಂಡು ಆ ಕಡೆ ಹೋಗ್ಬೇಕು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸ್ನೇಹಿತರೆ, ಈಗ ನಮ್ಮ ಹರ್ಷ ಅವರು ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಚಾರಣವನ್ನ. ಶೂ ಜಾರುತ್ತೆ, ನಿಧಾನಕ್ಕೆ ಹೋಗಿ. ಕಾರ್ತಿ ಬೇಬಿ, ಇವ್ ನಾಳೆ ಇಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ನೀರ್ ಕುಡಿತವನೆ, ಇನ್ನೇನ್ ಹತ್ತ ನೀವು?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಬೇಗ ಬೇಗ ಹತ್ಬೇಕು. ಜಾಗ ಮಾತ್ರ ಸೈಗಾಗೈತಲ್ಲ ಗಣೇಶ. ಈಗ ಯಾರ್ ಫಸ್ಟ್ ಹತ್ತಾರೋ ಕೇಳಿ ಕೇಳಿ ಕೇಳಿ, ಇಲ್ಲಿ ಯಾರ್ ಫಸ್ಟ್ ಹತ್ತಾರೋ ಅವ್ರಿಗೆ ಈ ಜ್ಯೂಸು, ಬಿಸಿ ಬಿಸಿ ಜ್ಯೂಸು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹತ್ತಕ್ಕೆ ತುಂಬಾ ಕಷ್ಟ ಏನಿಲ್ಲ, ನನಗೇನ್ ಕಷ್ಟ ಅನ್ನಿಸ್ತಾ ಇಲ್ಲ. ಫಸ್ಟ್ ನೋಡಿ, ಚಿರತೆ ಗಿರ್ತೆ ಯಾವ್ದಾದ್ರು ಇದ್ರೆ ಹೊಲ್ಟೋಗ್ಬಿಡುತ್ತೆ ಕಣ್ರ ನಿಮ್ ಬಾಯಿಗೆ. ಹಾ, ನಿಮ್ ಬಾಯಿಗೆ ಮುಣ್ಣಾಕ ನಿಧಾನಕ್ಕೆ ಮಾತಾಡ್ರಿ. ಅವೆಲ್ಲ ನೆಮ್ಮದಿಯಾಗಿ ನೀರು ಪಾರ ಕುಡಿಯಕ್ ಬಂದಿರ್ತವೆ. ಹಾ, ಏ ನಿಧಾನ ಕಣೋ, ಆಯ್ಕೊಂಬಿಟ್ಟಿಯಾ? ಹಾ ಸರ್, ನಿಮ್ಮ ಒಂದು ಅನುಭವ?
ತುಂಬಾ ಚೆನ್ನಾಗಿದೆ. ನಮ್ಮ ಮಕ್ಕಳು ತುಂಬಾ ಇಷ್ಟು ಸ್ಪಿರಿಟ್ ಆಗಿದ್ದಾರೆ.
ಹಾ sir.
Tumkur university UC university college of arts ಮಕ್ಕಳು NCC unit ಏನಿದೆ ಇವತ್ತು trekking ಇಟ್ಕೊಂಡಿದ್ದಾರೆ. ತುಂಬಾ ಅದ್ಭುತವಾದ ಅನುಭವ ಇದು. ಎಲ್ಲರಿಗೂ ಸಿಗಲ್ಲ ಈ ಅವಕಾಶ. ನಮ್ಮ NCC ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ, ತುಂಬಾ ಕಲಿತಾ ಇದ್ದಾರೆ.
ಸ್ನೇಹಿತರೆ ನೋಡಿ ಇಲ್ಲಿ ಯಾವ ತರ ಹೈಟ್ ಇದೆ. ಹತ್ತು ಹತ್ತು ಪವನ್, ಹೆಂಗ್ ಹತ್ಬೇಕು ಅಂದ್ರೆ ನೀನು ಮುಂದೆ ಅವ್ರನ್ನ ತೊಳ್ಕೊಂಡು ಹೋಗ್ಬಿಡ್ಬೇಕು. trekking ಮಾಡಿ ನೆನ್ಪೋಯ್ತಾ ಇಲ್ಲ ಗೊತ್ತಿಲ್ಲ, ದಾರಿ ಮಾತ್ರ ಚೆನ್ನಾಗ್ ನೆನ್ಪೋಯ್ತಲ್ಲ ಅಲ್ಲ.
ಈ ಪಾಯಿಂಟ್ ಅಂದ್ರೆ ಪಕ್ಕ.
ಈ ಪಾಯಿಂಟ್ ಹೆವಿ ನೆನಪಿರೋದು.
ಈ ಜಾಗದಾಗ ಹೋಗ್ಬೇಕಾದ್ರೆ ತಪ್ಪಲೆ ಹಿಡ್ಕೊಂಡು ಹೋಗಿದ್ದಾರೆ.
ಲಾಸ್ಟ್ ಇಯರ್ ಅಂತೂ ಸಖತ್ತಾಗೇ ಇತ್ತು. ಲಾಸ್ಟ್ ಇಯರ್ ವಿಡಿಯೋ ಬೇಕು ಅಂದ್ರೆ I button ಅಲ್ಲಿ ಪಿನ್ ಮಾಡಿರ್ತೀನಿ ನೋಡಿ. ಸರ್ ಆರಾಮಾಗತ್ತಾರ ಅಲೋಡಲ್ಲಿ, ಅವ್ರಿಗೆ ಏನು ಅನ್ನಿಸ್ತಾನೆ ಇಲ್ಲ.
आप बहुत क्लाइंब कर रहे हैं सर आप लोग.
Training my sir, training. Army ಅವ್ರಿಗೆಲ್ಲ ಇದು ಯಾವ ಲೆಕ್ಕ, ಅವ್ರು ಟ್ರೈನಿಂಗ್ ಅಲ್ಲಿ ಅವ್ರದ್ದು ರುಬ್ಬಾಕ್ಬಿಟ್ಟಿರ್ತಾರೆ. ತುಮಕೂರಿನ ಅರ್ಧ ವ್ಯೂ ಕಾಣ್ತಾ ಐತೆ ನೋಡಿ ಇಲ್ಲಿ. ಈ ದಾರಿ ಮಾತ್ರ ಚೆನ್ನಾಗಿದೆ.
ಕೂಡ ಏನ್ ಮೂಟೆನಾ?
ಮೂಟೆ ವರ್ಷ ಮೂಟೆ ವರ್ಷ.
ಅವಳೇ ಮೂಟೆ ಸುದ್ದವಳೆ, ಅವಳೇ ಮೂಟೆ ಸುದ್ದವಳೆ.
ತೆಗಿತಾರೆ ಅಂತ ಮುಂದಕ್ಕೆ ಹೋಗ್ತಾರೆ ನೋಡ್ರಿ ಇವರೆಲ್ಲ.
ಹಾ, ಏನ್ ಹಿಂಗೆ ಮಕ್ರಪಾಟಿಗಳು
ಇದು ಇಳಿಬೇಕಾದ್ರೆ ಕಷ್ಟ ಆಯ್ತು
ಅವನು ಒಬ್ಬ ಇದ್ದಾನೆ. ವಾಟರ್ ಲಿಲ್ಲಿ ವಾಟರ್ ಲಿಲ್ಲಿ ಅಂತ ಹೊಡೆದು ಬಿಟ್ಟ.
ನೋಡಿ. ಇದು ಸಿದ್ಧಗಂಗಾ ಬೆಟ್ಟ, ಅದು ದೇವರಾಯನಪಟ್ಟಣ ಕೆರೆ ನೋಡಿ. ಅದು
ಇದೆಲ್ಲ ಶರದಿಗೆ ಬರ್ಕೊಟ್ಟಿದೀವಿ ನಾವು, ಶರದಿಗೆ ಬರ್ಕೊಟ್ಟಿದೀವಿ. tumkur ಕೆರೆ, tumkur ಬೆಟ್ಟಗಳನ್ನೆಲ್ಲ ಶರತ್ ಕೆರೆಗೆ ಬರ್ಕೊಟ್ಟಿದೀವಿ. CSM 2x4 CA Tumakuru ಇವ್ರ ಹೆಸರಿಗೆ ಈ ಎಲ್ಲ ಹೆಸರು ಎಲ್ಲವೂ ಬರ್ಕೊಟ್ಟಿದೀವಿ.
ಎಲ್ಲ ನನ್ನ ಹೆಸರಿಗೆ ಬರ್ಕೊಟ್ಟರೆ ನಾನು ಇದು ಅಂತ ಅರಣ್ಯ ಇಲಾಖೆಗೆ ಬಿಟ್ಕೊಟ್ಬಿಟ್ಟಿದೀನಿ, ಅರಣ್ಯ ಇಲಾಖೆಗೆ ದಾನ ಮಾಡಿದೀನಿ. ಇದೆಲ್ಲ ನನ್ನ ಹೆಸರಿಗೆ ಇದ್ರೆ ಸುಮ್ನೆ ಯಾಕೆ ಯಾರನ್ನ ಬಂದ್ಬಿಟ್ಟು IT raid ಮಾಡಿದ್ರೆ ತಗ್ಲಾಕತೀನಿ, ತಗ್ಲಾಕ ಬಿಡ್ತೀನಿ, ಯಾಕೆ ಬೇಕು?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ನಮ್ಮ ಹುಡುಗರೆಲ್ಲ ನೋಡಿ ಯಾವ ಜಾಗದಲ್ಲಿ ಹೋಗವ್ರೆ, ಮಾರ್ಕ್ ಮಾಡಿದಾರೆ ನೋಡಿ. ಇದು ಹಿಂದೆ ಹತ್ತೋ ದಾರಿ, ಇದು ಮಠದಿಂದ ಹತ್ತುವಂತ ರೂಟ್ ಇದು. ಮುಂದೆ ಇನ್ನೊಂದು ರೂಟ್ ಇದೆ, ಅದು ಮಠದಿಂದ ಒಂದು 1.5 ಕಿಲೋಮೀಟರ್ ಆಗುತ್ತೆ. ಅದಕ್ಕೆ ಇಲ್ಲೇ ಹತ್ತಾ ಇದೀವಿ. ಇಲ್ಲೇ 1.5 ಕಿಲೋಮೀಟರ್ ಮೇಲೆ ಹತ್ತಿದ್ರೆ ಸೀದಾ ಬೆಟ್ಟದ ಮೇಲೆ ಹೋಗ್ತೀವಿ. ನೋಡಿ, ಯಾವುದೇ ಕಾರಣಕ್ಕೂ ದಾರಿ ಮಿಸ್ ಆಗಕ್ಕೆ ಚಾನ್ಸೇ ಇಲ್ಲ. ಹಿಂದೆ ಇಂದನೂ ತುಂಬ ಸರಾಗವಾಗಿ ಹತ್ಬೋದು. ಎಲ್ಲ ಕಡೆನೂ ಮಾರ್ಕ್ ಮಾಡಿದ್ದಾರೆ, ಎಲ್ಲೆಲ್ಲಿ ಕಲ್ಲು ಸಿಗುತ್ತೋ ಅಲ್ಲೆಲ್ಲ ಮಾರ್ಕ್ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ,
ಪೂರ್ವಿಕ್ ಇರ್ಲೇಬೇಕು, ಇರ್ಲೇಬೇಕು, ಪೂರ್ವಿಕ್ ಇರ್ಲೇಬೇಕು.
ಅವರೇ ಪೂರ್ವಿಕು, ಇವನೇ.
ಈ ಪಡತವಿಂದ ದೇಶ ಉದ್ಧಾರ ಆಯ್ತದ.
ಸುಸ್ತಾತಾ? ತಿಂಡಿ ಬರ್ತಾನೆ ಮತ್ತೆ.
ಎಲ್ಲಿ ಟೈಮ್
ಒಂದ್ ಜ್ಯೂಸ್, ಎರಡು ಜ್ಯೂಸ್ ಕುಡ್ದು ಒಂದ್ ಬಿಸ್ಕೆಟ್ ತಿನ್ನು. ಹಾ ಭವನ್, ಹಾ ನುಗ್ಲಿ ನುಗ್ಲಿ ಬನಾನಾ. ಓಕೆ, ಇಲ್ಲೆಲ್ಲರೂ ತಿನ್ರಿ, ಆದ್ರೆ ಯಾರು ಕೆಳಗಡೆ ಹಾಕ್ಬೇಡಿ, ಕೆಳಗಡೆ ಹಾಕ್ಬೇಡಿ. ಐಶ್ವರ್ಯ ಹೋಯ್ತು.
ಈ ತರ ಆಗ್ಬಾರ್ದಾಗಿತ್ತು.
ಹಾ, ನನಗೋಸ್ಕರ ಚಾಕ್ಲೇಟು. 10:30 ಆಗಿದೆ ನೋಡಿ. ಅಲ್ಲೆಲ್ಲ ಕ್ಲಶರ್ ಕಾಣ್ತಾ ಇದೆ ನೋಡಿ ಇಲ್ಲಿ. ಸ್ವಾರ್ಥಕ್ಕೋಸ್ಕರ ಭೂಮಿನೆಲ್ಲ ಅಗದು ಬಗದು ಏನೇನೋ ಮಾಡ್ತಾವ್ರೆ. ಹಾ, ಹತ್ತು ಬರ್ಬೇಕು, ಕಾಣದೇ ಇಲ್ಲ.
ಉದ್ದ ಕಣ ಅವನು ಯಾವ.
ಪಾಂಡ ಈ ಪಾಂಡು.
ನಾವು ನಮ್ಮ ಮನ್ಸು ಚೆನ್ನಾಗಿದ್ರೆ ಸಾಕು.
ಕಾಣ ಇಲ್ಲ, ಕತ್ಲ ಇದ್ಲ ಬರ. ಹೇಳ, ಅದೇನ್ ಹೇಳ್ಬೇಕು ಹೇಳ್ಬಿಡು ಒಂದೇ ಸಲ.
ನಾವು ನಮ್ಮ ಮನ್ಸು ಚೆನ್ನಾಗಿದ್ರೆ ಸಾಕು. ಬೆಳಗ್ಗೆದ್ದು ತಂದೆ ತಾಯಿಗೆ ಕೈ ಮುಗಿಬೇಕು, ದೇವ್ರ ಒಳ್ಳೇದ್ ಮಾಡ್ತಾನೆ ಅಷ್ಟೇ.
ಬೆಳಗ್ಗೆ ಎಲ್ಲ ವಾಶ್ರೂಮ್ ಎಲ್ಲ ಬಂದ.
ಬರೀ ಇಂಥದೆಯಾ?
ಜಾಸ್ತಿ ಕ್ಲೋಸ್ ಅಪ್ ಬರ್ಬೇಡ, ನೀ ಕ್ಯಾಮ್ರಾದಲ್ಲಿ ಬರೋದ್ಕಿಂತ ಪಕ್ಕದ ಕ್ಯಾಮ್ರಾದಲ್ಲಿ ಬರ್ತೀಯ. ತಾವ್ರೆ ಹೂವು ಅದೇ ಹೇಳಿದ್ನಲ್ಲ, ಭ್ರಷ್ಟಾಚಾರಿಗಳು ಜಾಸ್ತಿ ಆಗಿ ತಾವ್ರೆ ಹೂವು ಇಲ್ಲ, ಕೆರೆಗೆ ನೀರು ಇಲ್ಲ. ನೋಡಿ ಇಲ್ಲಿ ಫಾಲಿನ್ ಆಗಿದ್ದೀವಿ. ಈ ಕಡೆ ಇಲ್ಲಿ ಟೂರಿಸ್ಟ್ ಬಂದಿದ್ದಾರೆ ನೋಡಿ. ನೀವು ಕೂಡ ಬುಕ್ ಮಾಡ್ಕೊಂಡ್ ಬನ್ನಿ. ಬುಕ್ ಮಾಡೋದು ಯಾವ ಥರ ಅಂತ ಒಂದು ರೀಲ್ ಮಾಡಾಕಿದ್ದೀನಿ ನೋಡಿ. tumkur ಪೂರ್ತಿ ಇಲ್ಲೇ ಕಾಣ್ತಾ ಐತೆ ನೋಡಿ. ಅರ್ಧ ಏನು ಆಲ್ಮೋಸ್ಟ್ ಫುಲ್ ತುಮಕೂರೇ ಕಾಣ್ತಾ ಐತೆ ಇಲ್ಲಿ. ಇಲ್ಲಿ ಫ್ಲಾಟ್ ಇಲ್ಲ, ಇನ್ನು ಪೂರಾ ಫ್ಲಾಟ್ ಅಲ್ಲಿ ಆ ಕಡೆ ಹೋಗಿ ಬನ್ನಿ. ಈ ಬ್ಲ್ಯಾಕ್ ಲೈನು ಇದು ಏರ್ ಲೈನ್ ಸರ್. ಇದು ಈ ಏರ್ ಲೈನು ಮತ್ತೆ ಇದು 360 ಡಿಗ್ರಿ ಕಾಣ್ತಾ ಇದೆಯಲ್ಲ ಸರ್ ಇಲ್ಲಿ, ಇದು ಪೂರ್ತಿ ನಾವು ಮ್ಯಾಪ್ ತಿರುಗಿಸ್ಬಿಡ್ಬೇಕು. ಕಂಪಾಸ್ ತಿರುಗ್ಸಂಗಿಲ್ಲ, ಮ್ಯಾಪ್ ತಿರುಗಿಸ್ಬೇಕು. ಹಾ, ಕರೆಕ್ಟಾಗಿದೆ ಸರ್. ಈಗ ಇದು ನಾರ್ತ್ ಕಂಡುಹಿಡಿದ್ಮೇಲೆ ನೆಕ್ಸ್ಟ್ ಈಗ ಇದು ನಾರ್ತ್ ಸೆಟ್ ಆಯ್ತು.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಈಗ ನಾರ್ತ್ ಸೆಟ್ ಆದ್ಮೇಲೆ ನೆಕ್ಸ್ಟ್ ಓನ್ ಪೊಸಿಷನ್ ಕಂಡುಹಿಡಿಯೋದು ಯಾವ ಥರ ಅಂತಂದ್ರೆ, ಕೆಡಕೆಡುವಾಗ ಹೆಂಗ್ ಕಂಡುಹಿಡಿತಾವ್ರಲ್ಲ ಇವರು.
ಒಂದ್ ಲೈನ್ ಐತಲ್ವಾ, ಈ ಲೈನ್ ಸಣ್ಣ ಲೈನ್ ಇದಾವಲ್ವಾ, ಅದು ಏನು, ಎಷ್ಟು
ಹಾ ಇದಾವಲ್ವಾ, ಅದು ಏನು, ಇದು ಪೊಸಿಷನ್ ಕಂಡುಹಿಡಿಯಕ್ಕೆ ಬಳಸ್ತೀವಿ ಮೇಲ್ಗಡೆ. ಅದು ಒಳಗಡೆ ಏನ್ ಕಾಣ್ತಾ ಇತ್ತಲ್ಲ ಇಲ್ಲಿ ನಿನಗೆ ಡಿಗ್ರಿ ಕಂಡುಹಿಡಿಯಕ್ಕೆ, ಬ್ಯಾಕ್ ಬೇರಿಂಗ್ ಕಂಡುಹಿಡಿಯಕ್ಕೆ. ಅರ್ಥ ಆಯ್ತಾ? ಅಯ್ಯೋ
ಇನ್ನ ಸ್ವಲ್ಪ ಹತ್ರಕ್ಕೆ ಇಟ್ಕೊಳಮ್ಮ ತಾಯಿ. ಇನ್ನೊಂದ್ ಕಿಲೋಮೀಟರ್ ದೂರ ಇಟ್ಕ ಕಾಣುತ್ತೆ.
ನಿನ್ ಟೋಪಿ ತೆಗಿ, ಏನ್ ಕಾಣ್ತಾ ಐತಲ್ಲಿ?
ರಕ್ತ ಪಿಂಜರಿ ಹೋಯ್.
ಈ ಹುಡುಗಿ ಬಲಗಡೆ ಕಣ್ ಕಾಣ್ತಾ ಇಲ್ಲ, ಅದಕ್ಕೆ ಎಡಗಡೆ ಕಣ್ಣು ನೋಡ್ತಾ ಐತಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತಗೊಂಡ್ ಒದ್ದ ಅಂದ್ರೆ ಬುಟ್ಗಳಿಂದ ಅಲ್ಲೋಗ್ ಬಿದ್ದಿತ್ತೆ ಸುಮ್ನಿರತ್ತ.
ಬೇಗ ಎಷ್ಟೈತೆ?
81 ಬತ್ತೈತ್ ನಂಗೆ.
81. ನೀನ್ ಹೈಟ್ ಕಮ್ಮಿ ಐತೆ ಅಂತ ಕಡಿಮೆ ಬತ್ತೈತಾ?
ಮೇ ಬಿ ಇರ್ಬಹುದೇನೋ.
ಎಲ್ಲಿಡೋದು? ನನ್ನ ತಲೆ ಮೇಲೆ ಇಡು. ಅಲ್ಲಿ ಆ ಕಡೆ ಈ ಗಾಳಿ ಎಲ್ಲಿ ಬರಲ್ವೋ ಅಲ್ಲಿ ನೋಡ್ಬಿಟ್ಟು ಎಲ್ಲ ಚುರುಮುರಿ ಮಾಡ್ಬೇಕೀಗ. ನೋಡಿ ಸ್ನೇಹಿತರೆ, ರಾಮದೇವರ ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ ಅಲ್ಲಿ ಕ್ಯಾಸಂದ್ರದ ರೈಲ್ವೆ ಸ್ಟೇಷನ್ನು, ಈ ಕಡೆ ಇಲ್ಲಿ ತಾವರೆ ಕೊಳ, ಅಲ್ಲಿ ಸಿದ್ಧಗಂಗಾ ಮಠ, ಸಿದ್ಧಗಂಗಾ ಮಠದ ಬೆಟ್ಟ, ಪೂರ್ತಿ ತುಮಕೂರೇ ಕಾಣುತ್ತೆ ನೋಡಿ ಇಲ್ಲಿ. ಹಾಗಾಗಿ
ಏ ಇವ್ನ ಯಾವನ?
ಇವನ ಹೆಸರು ಪಾಂಡು, ಇವನೊಬ್ಬ ದೊಡ್ಡ ಹುಡುಗ.
इतने तेजस्वी लोग हैं हमारे पास।
ಹಬ್ಬ ಈರುಳ್ಳಿ ನೋಡ ನೀನು ಹೆಂಗ್ ಹಚ್ತಾನೆ.
ಅದು ಸೀನು ಅಂದ್ರೆ ಸೀನಪ್ಪ.
ಏ ನಿಧಾನ ಕಣ, ಏ ನಿಧಾನ ನಿಧಾನ.
ಸರಿಯಾಗಿ ಹೊಡಿತಾನಲ್ಲ.
ಇವ್ರಿಗೆ ಅದೇನ್ ಹೇಳ್ಕೊಡ್ಬೇಕು? ನಿಮ್ ಜೂನಿಯರ್ ನೋಡಿ ಎಷ್ಟು
ಈರುಳ್ಳಿ ಕಟ್ ಮಾಡೋದು ನೋಡ್ಬಾ ಅಲ್ಲಿ.
ಯಾರು ಇಲ್ಲ, ಮಾಡಲ್ಲ, ಅವೇನು ಇಲ್ಲ. ಓಕೆ, ನಿಂತ್ಕೊಳ್ಳಲ್ಲ. ಯಾರು ವಿಸಿಲ್ ಹೊಡಿದಾಗ ನಿಂತ್ಕೊಂತೀರೋ ಅವ್ರು ಬಂದು ನಾವೇನ್ ಹೇಳ್ತೀವೋ ಅದ್ ಮಾಡ್ಬೇಕಿಲ್ಲಿ.
ಹಾ ಹಾ, ಹಿಡ್ಸ್ಕೊ. ಏಯ್! ಬಾ. ಔಟ್ ಆದವರ ಬಳಿ ನೃತ್ಯ ಕಾರ್ಯಕ್ರಮ. ಬರ್ಬೇಕು ಬರ್ಬೇಕು ಬೇಗ. ಮಕ ಹೇಳ್ತಿಂದ್ರ ಹಂಗೆ ಇಟ್ಕೊಂಡನೆ ಡ್ಯಾನ್ಸ್. ಏಯ್
ಒಂದ್ ತಿಳ್ಕೊಳ್ಳಿ, ಮತ್ತೆ ಅವಕಾಶ ಸಿಗಲ್ಲ ಇದು. ತುಂಬಾ ರೇರೆಸ್ಟ್ ಆಪರ್ಚುನಿಟಿ.
ಅದೇನೋ ಕುಡಿಲಾರ್ದವ್ರನ್ನೆಲ್ಲ ಡೊಂಕು ಅಂತಾರಲ್ಲ, ಡೊಂಕಿರೋ ನೆಲಕ್ಕೆ ಬಂದ್ಬಿಟ್ಟವ್ರು ಕುಡಿಯೋಕೆ. ಲಾಲಿಪಾಪ್ ಬಂದು ಕೊಡಲ್ಲ. ಸರ್ ಇದೇ ಸರ್, ಇದೇನ್ ನ್ಯಾಯ ಇದು?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಈ ಹುಡುಗಿ ಎರಡು ಕಣ್ಣು, ಈ ಹುಡುಗಿ ನಾಲ್ಕು ಕಣ್ಣು. ಹಾ ರೆಡಿ. ಹಾ ನೋಡಿ. ಹೋಯ್ತು. ಅಯ್ಯ ಇನ್ನೂ ಸ್ವಲ್ಪ ಹತ್ರಕ್ಕೆ ಬರ. ಇರ ಇರ, ಒಂದ್ ಸೆಲ್ಫಿ ತಕೊಂಬನ್ನಿ ಇರ. ಹೊಡಿಯ ಕಣ್ಣು ಹೊಡಿಯ ಹೊಡಿಯ. ಏನೋ ಇವನು ವಿನ್ ಮಾಡೋಣ.
ಬೇಡ ಬೇಡ ಬೇಡ.
ಏ ಬಿಡ ಕೈಲೇ. ಇನ್ನೊಂಚೂರ್ ಹತ್ರ, ಇನ್ನೊಂಚೂರ್ ಹತ್ರ. ಏ ನೀನ್ ಮ್ಯಾಕ್ ನೋಡ ಸ್ವಲ್ಪ.
ಏ ಕಿಸ್ ಕಿಸ್ ಹೊಡ್ಸಿವ ಮತ್ತೆ ಅವ್ರಿಗೆ.
ಹತ್ರ ಬರ್ರ, ಇನ್ನೊಂಚೂರು ಹತ್ರ ಬರ್ರ. 2 3 ಸ್ಟಾರ್ಟ್ ಹೊಡೀರ. ಥೂ ಲೇ ಲೇ ಏ ಏನೋ ಮಾಡ್ತಾ ಇದೀಯ ನೀನು?
ಇವ ಯಾರೇ?
ಏನೋ ಮಾಡ್ತಾ ಇದೀಯ ನೀನು?
ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್
ಏ, ನೀನೇನೋ ಮಾಡ್ತಾ ಇದೀಯಾ? ಅಲ್ಲ, ಕೊಕ್ರೆ ನೀರ್ ಕುಡ್ದಂಗ ಆಗ್ತೈತಲ್ಲೋ. ಸಾಂಗ್ ಯಾವ್ದು ಹೇಳ್ತೀರಾ? ಏ ಹೂವಿನ ಬಾಣದಂತ ಸಾಂಗ್ ಹೇಳ್ಬೇಕು ಇವಾಗ.
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ
ಹಾ. Cut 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 cut. ಇದಕ್ ಮಾತ್ರ ನಿಲ್ಸೋದೇ ಇಲ್ಲ. 7 7 7. ಹಾ ಲೇ ಆ ಪುರಿ ಮಾಡೋದು ನೋಡಿದ್ರ ಹೋಗ್ಲಿ, ಅಷ್ಟೊಂದೆಲ್ಲ ಆಸೆ ಪಟ್ಟು ತಿಂತಾ ಇದ್ರಲ್ಲ. ರಾಕ್ಷಸ ತಿಂದಂಗೆ ಇಷ್ಟು ತಿಮ್ಮಕ್ಕಾಗುತ್ತಾ? ಚಾನ್ಸ್ ಇಲ್ಲ ಅಪ್ಪ, ಈ ಗ್ಯಾಸ್ಟ್ರಿಕ್ ಒಂದೇ ಸಲ. ನೋಡಿ ಹೆಂಗ್ ಕಾಣ್ತೈತಿ ಇಲ್ಲಿ ಪಾಯಿಂಟ್, ಸೂಸೈಡ್ ಪಾಯಿಂಟ್. ನಮಸ್ತೆ ಸ್ನೇಹಿತರೆ, ಈಗ ರಾಮದೇವರ ಬೆಟ್ಟದಿಂದ ಸ್ವಲ್ಪ ಹಿಂದೆ, ಅಂದ್ರೆ ಈ ಕಡೆಯಿಂದ ಫ್ರಂಟ್ ಬರುತ್ತೆ, ಈ ಕಡೆಯಿಂದ ನಾವೀಗ ಹತ್ತಿದ್ದು ಬ್ಯಾಕ್ ಸೈಡಿಂದ. ಬ್ಯಾಕ್ ಸೈಡಿಂದ trekking ಮಾಡ್ಲಿಕ್ಕೆ ತುಂಬಾ ಈಸಿ ಆಗಿದೆ. ಈಗ ಇಲ್ಲೊಂದು ಶಿವನ ದೇವಾಲಯ ಇದೆ, ಬನ್ನಿ ಒಳಗಡೆ ಒಂದು ಆಶ್ಚರ್ಯ ವಿಷಯ ಇದೆ, ತೋರಿಸ್ತೀನಿ. ನೋಡಿ ಇಲ್ಲಿ ಶಿವಲಿಂಗವನ್ನ ರಾಮ ಮತ್ತೆ ಲಕ್ಷ್ಮಣ ಮತ್ತೆ ಸೀತೆ ವನವಾಸಕ್ಕೆ ಬಂದಂತಹ ಸಮಯದಲ್ಲಿ ಇಲ್ಲಿ ನೆಲೆಸಿದ್ರು ಅಂತ ಒಂದು ಉದಾಹರಣೆ ಇದೆ. ಅದಕ್ಕೆ ಇದಕ್ಕೆ ramdevarabetta ಅಂತ ಕೂಡ ಹೆಸರು ಸಿಕ್ಕಿದೆ. ಇದನ್ನ ನನಗೆ ತುಂಬಾ ಇನ್ಫಾರ್ಮೇಶನ್ ತುಂಬಾ ಕಡಿಮೆ ಇದೆ ಈ ಬೆಟ್ಟದ ಬಗ್ಗೆ, ಆದ್ರೂ ಕೂಡ ಪ್ರತೀತಿ ಇರೋದಂಗೆ ಹಂಗೇನೆ ಹೇಳ್ತೀನಿ. ರಾಮ ಮತ್ತೆ ಸೀತೆ ಲಕ್ಷ್ಮಣ ಯಾವಾಗ ವನವಾಸಕ್ಕೆ ಬಂದಂತಹ ಸಮಯದಲ್ಲಿ ಇದೇ ಬೆಟ್ಟದ ಮೇಲೆ ಅಂದ್ರೆ ಒಂದು ದಿನ ವಾಸ ಇದ್ರಂತೆ. ಇಲ್ಲಿ ನೀರ್ ಬತ್ತಲ್ಲ, ಬನ್ನಿ ಆ ನೀರನ್ನ ನೋಡೋಣ. ನೋಡಿ ಇದೇ ಆ ನೀರು. ಇಲ್ಲಿ ನೀರ್ ಎಷ್ಟು ಶುದ್ಧವಾಗಿರುತ್ತೆ ಅಂತಂದ್ರೆ, ನನ್ನ ಪ್ರತಿಬಿಂಬ ವಾಪಸ್ ಕಾಣ್ತಾ ಇದೆಯಾ ನಿಮ್ಗೆ? ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಯಾರಾದ್ರೂ ಬಂದ್ರೆ ಚಪ್ಪಲಿಯನ್ನ ದಯವಿಟ್ಟು ದೂರ ಬಿಟ್ಟು ಬನ್ನಿ. ನೋಡಿ ಎಷ್ಟು ಪ್ಯೂರ್ ಆಗಿದೆ ನೀರು. ಸ್ನೇಹಿತರೆ ನೋಡಿ ಇಲ್ಲಿ ಇದು ದೇವಸ್ಥಾನನ ಏನಿದೆ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿರೋ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿ ಒಂದು ಮಂದಿರ ಇದೆ, ದೇವಸ್ಥಾನ ಇದೆ ಅಲ್ಲೊಂದು, ಅದು ಶಿವನ ದೇವಾಲಯ. ಅಲ್ಲಿಗೆ ಪ್ರತಿದಿನ ಬಂದು ಕೂಡ ಪೂಜಾರಿಯವರು ಪೂಜೆ ಮಾಡೋಗ್ತಾರೆ. ನೋಡಿ ಅದು ಕ್ಯಾಸಂದ್ರ ರೈಲ್ವೆ ಸ್ಟೇಷನ್ ಕಾಣ್ತಾ ಇದೆಯಾ ರೈಲ್ ಹೋಗೋದು? ಕೆರೆಗಳು, ಎಲ್ಲಾ ಕೆರೆಗಳು ಕಾಣ್ತವೆ ಇಲ್ಲಿದ್ದ. ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 10 ಕೆರೆ ಕಾಣ್ತವೆ. ನೋಡಿ ಹೆಚ್ಚಾಗಿರೋ ಪುರಿನ ಮೀನಿಗೆ ಹಾಕ್ತಾ ಇದ್ವಿ.
ಅಯ್ಯಪ್ಪ ಸರಿ ಬರ ಒಳಗೆ ಕಷ್ಟ ನೀನು.
ಏನ್ ಮಾಡ್ತೀಯಾ, ಕೆಲವ್ರದ್ದು ಹಂಗಿರ್ತಾರೆ. ಎಫ್ ಎಸ್ ಸಿಗಾಕಂತ ತಲೆಗೆಲೆ ಸಿಗಾಕಡಿರಿ ಏನ್ ಮಾಡ್ತಿದ್ರಿ? ಚರ್ಮ ಕೂಡ ಲಾಕ್ ಆಗುತ್ತೆ ಇದ್ರಲ್ಲಿ. ಹೆವಿ ಡೇಂಜರಸ್ ಮುಳ್ಳಿದು. ಏ ನಾನೇನು ಮುಳ್ಳು ಹೊಲ್ಸ್ಬಿಟ್ಟ ನೀನು? ಯಾರೇನಾಗಿರ್ತಾರೆ ಅದನ್ನ ಹೇಳ್ಕೊಂತಾರೆ, ನಾವೇನು ಮಾಡೋಕ್ಕಾಗಲ್ಲ. ಬಾ ಹೋಗೋಣ, ಬಾ ಬಾ. ಏನೋ ನಿನ್ ಕರೆದ್ರೆ ಬರೋದೇ ಇಲ್ಲ. ಹೋಗ್ತೀಯಾ? ಅಣ್ಣ ಫುಲ್ ಜೋಶಲ್ಲವನೇ ಚಾರ್ಲಿ. ನೋಡಿ ಮಧ್ಯಾಹ್ನ 3 ಗಂಟೆ ಆಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಅಯ್ಯೋ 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 ಅಯ್ಯೋ, ಪಜೀತಿಗಳು ಒಂದ ಎರಡ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಬನ್ನಿ ಬನ್ನಿ. ಹೇಳಣ್ಣ.
ಏನಣ್ಣ?
Where is the pen drive?
ಏ, ನಮ್ಮ ಹತ್ರ ಹೆಣ್ ಡ್ರೈವರ್ಸ್ ಇರಲ್ಲ, ಮೂರ್ ಜನ ಬರೀ ಗನ್ ಡ್ರೈವರ್ಸ್. ಏ, ಮುಂದೆ ಬರ್ರ, ಮುಂದೆ ಬರ್ರ.
ಟ್ರೆಕ್ ಮಾಡೋಕೆ ಮಾತ್ರ ತುಂಬ ಒಳ್ಳೆ ಜಾಗ. ಆರಾಮಾಗಿ ಬಂದು ಟ್ರೆಕ್ ಮಾಡ್ಕೊಂಡು ಹೋಗಿ. ಬುಕ್ ಮಾಡೋದು ಯಾವ ಥರ ಅಂತ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿ ಚೆಕ್ ಮಾಡಿ. ಕೊನೆಗೂ ಅಂತೂ ಇಂತೂ ಸಾಹಸ ಮಾಡಿ ಚಾರಣವನ್ನು ಮುಗಿಸಿದ್ದೀರಿ, ಧನ್ಯವಾದ.
ಕೊನೆಯಲ್ಲಿ ಈಗ ರಿಫ್ರೆಶ್ಮೆಂಟ್ ಟೈಮು. ನಮ್ಮ ಸರ್ಮನೆ ಹತ್ರ ಇತ್ತು ಅಂತ ಸರ್ಮನೆ ಒಳಗಡೆ ಬಂದ್ಬಿಟ್ಟಿದೀವಿ. ಎಲ್ಲರೂ ವ್ಲಾಗರು vlog ಮಾಡೋದ್ ಬಿಟ್ಟು ಬೇರೆಯವ್ರ ಕೈಗೆ ವಿಡಿಯೋ ಮಾಡಕ್ ಕೊಟ್ಟಾಗ ಹಿಂಗಾಗುತ್ತೆ ನೋಡಿ. ಫುಲ್ ಭರ್ಜರಿ ಹೋಳಿಗೆ ಊಟ, ಎಲ್ಲರೂ ತಿಂದ್ಬಿಟ್ಟು ಮನೆ ಕಡೆ ಹೊರಟು ಬಂದ್ವಿ. ಇದಾಗಿತ್ತು ಈ ವಿಡಿಯೋ ಕತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.